ಆ್ಯಕ್ಚುಲಿ ಆವಾಗಲೇ ನಾನು ನಿಮಗೆ ಹೇಳಬೇಕಾದ್ರೆ ಇನ್ನೊಂದು ಹೇಳೋದು ಮರ್ತೆ. ಏನಂತಂದರೆ, ಈಗ ನಾವು ಡ್ರೆಂಚಿಂಗ್ ಮಾಡಬೇಕಾದ್ರೆ ಇದ್ರ ಜೊತೆ ಬೇರೆ ಯಾವ್ದಾದ್ರು ಕಾಂಬಿನೇಷನ್ ಮಿಕ್ಸ್ ಮಾಡ್ಕೋಬೇಕಾ ಅಂತೆಲ್ಲ ಕೆಲವ್ರು ಕೇಳ್ತೀರಾ ಅಂತ ಅನ್ನಿಸ್ತು. ಯಾಕೆಂದರೆ ನಮ್ಮ ಮಾವ ಬೆಳಗ್ಗೆ ಏನಂದರು, ಇದ್ರ ಜೊತೆಗೆ ಸಾಫ್ ಕೂಡ ಮಿಕ್ಸ್ ಮಾಡ್ಕೊ ಅಂತ ಹೇಳಿದರು. ಸೊ ಇದ್ರಲ್ಲಿ ಆಲ್ರೆಡಿ ಮ್ಯಾಂಕೋಸೆಬ್ 64% ಇದೆ. ನಾವು ಮತ್ತೆ ಸಾಫ್ನ ಯೂಸ್ ಮಾಡಿದರೆ ಅದರಲ್ಲಿ 63% ಮ್ಯಾಂಕೋಸೆಬ್ ಇರುತ್ತೆ. ಸೊ if in case ಪಕ್ಕದ ಗಿಡಗಳಿಗೆ ಹಿಡಿದ್ರೆ ನಾವೇನಾಗುತ್ತೆ, ಅವು ಎಲೆಗಳು ಕೂಡ ಸುಡೋಕ್ಕೆ ಶುರು ಆಗ್ತವೆ. ಸೊ ಹಾಗಾಗಿ ನಾವೇನಂತಂದರೆ ಇದರಲ್ಲಿ ಏನೇನು ಕಂಟೆಂಟ್ ಇದೆ ಅನ್ನೋದು ನೀವು ಫಸ್ಟು ಯಾವುದೇ ಒಂದು ಪ್ರಾಡಕ್ಟ್ ತೊಗೊಂಡ್ರು ಕೂಡ ನೀವು ಅದರಲ್ಲಿ ಏನು ಕಂಟೆಂಟ್ ಇದೆ ಅನ್ನೋದನ್ನು ನೀವು ಫಸ್ಟು ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ. ಸೇಮ್ ಕಂಟೆಂಟು ಇನ್ನೊಂದು ಫಂಗಿಸೈಡಲ್ಲಿ ಕೂಡ ಇತ್ತು ಅಂತಂದರೆ ಆವಾಗ ಅದು ನೀವು ಡಬಲ್ ಆಗ್ಬಿಡುತ್ತೆ ಡೋಸ್. ಸೊ ಒಂದು ವರ್ಕ್ ಮಾಡಿದರೆ ಇನ್ನೊಂದು ಏನು ಮಾಡುತ್ತೆ, ಓವರ್ ಡೋಸ್ ಆಗೋದ್ರಿಂದ ಸುಡೋಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಂದನ್ನು ನೀವು ಕ್ಲೀನಾಗಿ ಓದ್ಕೋಬೇಕು. ಆಮೇಲೆ ಇನ್ನೊಂದು ಏನಂದರೆ, ನಾನು ಕೂಡ ಲಾಸ್ಟ್ ಇಯರಿಂದ ಮಾಡ್ತಾ ಇರೋದು. ನನಗೆ ಇದ್ರ basically I am not a farmer, ನಂಗೆ ಇದ್ರ ಬಗ್ಗೆ ಐಡಿಯಾ ಸಹ ಇದ್ದಿಲ್ಲ. ಲಾಸ್ಟ್ ಇಯರು ಮತ್ತು ಈ ಇಯರ್ ಮಾಡಿರೋದು ಎಲ್ಲದನ್ನು ಕೂಡ ನಾನು ಸ್ಟಡಿ ಮಾಡಿಬಿಟ್ಟು ತಿಳ್ಕೊಂಡು ಎಷ್ಟಾಗುತ್ತೆ ಅಷ್ಟು ChatGPTಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ಅದಾದಮೇಲೆ ಫೈನಲಾಗಿ ನಾನು ಒಂದು ಡಿಸಿಷನ್ಗಳನ್ನು ತೊಗೊತಿದ್ದೀನಿ. ನಮ್ಮ ಮಾವ ಬೆಳಗ್ಗೆ ಇದ್ರ ಜೊತೆಗೆ ಸಾಫ್ ಕೂಡ ಮಿಕ್ಸ್ ಮಾಡ್ಕೊತ ಹೇಳಿದರು. ಸೊ ChatGPTಲಿ ಕೇಳಿದಾಗ ಏನು ಹೇಳ್ತಂದ್ರೆ, ನನಗೆ ಮೆಟಲಾಕ್ಸಿ ಇದರಲ್ಲಿ ಇದೆ, ಅದರಲ್ಲಿ ಮ್ಯಾಂಕೋಸೆಬ್ಬು ಮತ್ತು ಇನ್ನೊಂದು ಯಾವುದು, ಸಾರಿ ಅದು ಮರ್ತೆ ನಾನು ಯಾವುದಂತ, ಅದಿರುತ್ತೆ ಇನ್ನೊಂದು ಕಂಟೆಂಟು. ಸೊ ಮ್ಯಾಂಕೋಸೆಬ್ ಇದು ಅದರಲ್ಲೂ ಎರಡರಲ್ಲೂ ಕೂಡ ಇರೋದ್ರಿಂದ ಒಂದು ಅದನ್ನು ಯೂಸ್ ಮಾಡಬೇಕು, ಇಲ್ಲ ಇದನ್ನು ಯೂಸ್ ಮಾಡಬೇಕು. ಸೊ ಪ್ರೀವಿಯಸ್ ನಾನು ಸಾಫ್ ಯೂಸ್ ಮಾಡೋದ್ರಿಂದ ಇದರಲ್ಲಿ ರೆಸಿಸ್ಟೆನ್ಸ್ ಪವರ್ ಅದಿರೋದ್ರಿಂದ ಸೊ ನಾನಿವಾಗ ರೆಡೋಮಿಲ್ ಗೋಲ್ಡ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಅಷ್ಟೇ, ಯಾವುದೇ ಒಂದು ಅಂಗಡಿಗಳಿಗೆ ಹೋದಾಗ ನೀವು ಅವ್ರು ಏನು ಕೊಡ್ತಾರೆ ಗೊಬ್ಬರದ ಅಂಗಡಿಯಲ್ಲಿ ಅಂತಂದರೆ, ಅವರ ವ್ಯಾಪಾರಕ್ಕೋಸ್ಕರ ಅವರು ಈ ಥರ ಪ್ರಾಡಕ್ಟ್ಗಳನ್ನು ಸಿಕ್ಕಿದ್ದನ್ನೆಲ್ಲ ಸೇರಿಸ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಸೊ ನೀವು ಆ ಒಂದು ಅವರ ಒಂದು ಲಾಭಕ್ಕೋಸ್ಕರ ನೀವು ಮೋಸ ಹೋಗ್ಬಿಡಿ. ಯಾಕೆ ಅಂತಂದರೆ ಪ್ರತಿಯೊಂದು ಪ್ರಾಡಕ್ಟಲ್ಲೂ ಕೂಡ ಅದರದ್ದು ಏನು ಕಂಟೆಂಟ್ ಇದೆ ಅಂತ ಅದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕೇ ಹಾಕಿರ್ತಾರೆ. ಸೊ ನಿಮಗೇನು ಅವಶ್ಯಕತೆ ಇದೆ ಆ ಪ್ರಾಡಕ್ಟ್ಗಳನ್ನು ಮಾತ್ರ ಬೈ ಮಾಡಿ. ನಿನ್ನೆ ಹೀಗೆ ಒಂದು ಅಂಗಡೀಲಿ ನಾನು ಇದನ್ನು ತೊಗೊಂಬರೋಕೆ ಹೋದಾಗ ಏನಾಯ್ತು ಅಂದರೆ, ಅಂಗಡಿ ಹೆಸ್ರು ಹೇಳೋದಕ್ಕೆಲ್ಲ ಆಗೋದಿಲ್ಲ. ಸೊ ಅಲ್ಲಿ ಏನಾಯಿತು ಅಂತಂದರೆ, ಒಬ್ಬರು ಪಾಪ ಪಾರ್ಟಿ ಬಂದಿದ್ರು ಇದೇ ಥರ ಅಂಗಡೀಲಿ ಔಷಧಿ ತೊಗೊಳೋದಕ್ಕೆ. ಅವ್ರದ್ದು ಪೆರಿಕ್ಯುಲೇರಿಯಾ ಮತ್ತು ಬೆಂಕಿ ರೋಗಕ್ಕೆ ಅದು ತುತ್ತಾಗ್ಬಿಟ್ಟು ಅವರು ಫೋಟೋಸು ವೀಡಿಯೋಸ್ ತೊಗೊಂಬಂದಿದ್ದಾರೆ. ಫೀಲ್ಡಲ್ಲಿ ಏನಾಗಿರುತ್ತೆ ಅಂತ ನಾವು ವೀಡಿಯೋದಲ್ಲಿ ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ. ಎವ್ರಿ ಡೇ ಅದ್ರಲ್ಲಿ ಅಡ್ಡಾಡಿದಾಗ ಡಿಫ್ರೆನ್ಸ್ ಏನಾಗಿದೆ ಅಂತ ಗೊತ್ತಾಗುತ್ತೆ. ಅವ್ರೇನು ಮಾಡಿದರು, ಜಸ್ಟು ನೇಟಿವೋ ಮತ್ತು ಟಾಟಾ ಸರ್ಪ್ಲಸ್ ಇವೆರಡು ಕೊಟ್ಟಿದ್ರೆ ಸಾಕಿತ್ತು. ಅವರು ಅದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸು ಟಾಟಾ ಸರ್ಪ್ಲಸ್ ಕೊಡಲಿಲ್ಲ, ಬೇರೆದು ಯಾವುದೋ ಒಂದು ಬ್ರ್ಯಾಂಡ್ ಕೊಟ್ಟರು. ಬಟ್ ಅದು ಇದಕ್ಕಿಂತ ಕಡಿಮೆ ಕ್ವಾಲಿಟಿ ಇದ್ದರೂ ಕೂಡ ಜಾಸ್ತಿ ರೇಟ್ ಅದಕ್ಕೆ ಹಾಕಿದರು. ಹೇಗೇನು ಅದ್ರ ಜೊತೆಗೆ ಅವರು ಕೆಲವೊಂದು ಡ್ರೆಂಚ್ ಮಾಡೋದಕ್ಕೆ ಕೂಡ ಹೇಳಿದರು. ಈಗ ಒಂದೇ ಸಲಿಗೆನ ಅವ್ರಿಗೆ ಏನಿಲ್ಲ ಅಂದರೂ 15,000ರಿಂದ 18,000 ರೂಪಾಯಿ ಬಿಲ್ ಮಾಡಿ ಕಳಿಸಿರು ಬರೀ ಮುಕ್ಕಾಲು ಎಕರೆಗೆ. ಸೊ ಅಷ್ಟು ಅವಶ್ಯಕತೆ ಇಲ್ಲ. ನಾನು ಯಾವತ್ತೇ ಹೋದರೂ ಕೂಡ ಬಿಫೋರ್ ನಾವು ಅಲ್ಲಿಗೆ ಅಂಗಡಿ ಹೋಗಿ ತೊಗೊಳಕ್ಕಿಂತ ಮುಂಚೆ ನಮಗೆ ಏನು ಕಂಟೆಂಟ್ ಬೇಕು, ಯಾವುದು ನೋಡ್ರೆ ಏನು ಯೂಸ್ ಆಗುತ್ತೆ ಅಂತ ತಿಳ್ಕೊಂಬಿಟ್ಟು ಅಷ್ಟು ಮಾತ್ರ ನಾವು ಪರ್ಚೇಸ್ ಮಾಡಿ ತೊಗೊಂಬರ್ತೀನಿ. ಇಲ್ಲ ಅಂತಂದ್ರೆ ಏನಾಗುತ್ತೆ, ನಾವು ಅಂಗಡಿಯವ್ರನ್ನ ಬೆಳೆಸ್ದಂಗಾಗುತ್ತೆ ಅಷ್ಟೇ. ಬಿಟ್ಟರೆ ನೀವು ಆದಷ್ಟು ಕೂಡ ಜಾಗರೂಕತೆಯಿಂದ ನಿಮಗೆ ಏನೇನು ಪ್ರಾಡಕ್ಟ್ಗಳು ಬೇಕು ಅನ್ನೋದನ್ನು ಫಸ್ಟಿಗೆ ಲೀಸ್ಟ್ ಮಾಡ್ಕೊಳ್ರಿ. ಅಂಗಡಿಗೆ ಹೋದ್ಮೇಲೆ ಅವ್ರು ಏನೇ ಹೇಳಿದ್ರು ಕೂಡ ನಿಮ್ಮ ಒಂದು ಏನು ತೊಗೋಬೇಕಂತ ನಿರ್ಧಾರ ಮಾಡ್ತಾರೆ ಅದ್ರ ಮೇಲೆ ಸ್ಟಿಕ್ ಆನ್ ಆಗಿ ಯಾವುದೇ ಕಾರಣಕ್ಕೂ ಅವ್ರು ಹೇಳಿದ್ರು ಅಂತಂದು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. If in case ನೀವೇನಾರು ಮಾಡಿಬಿಟ್ಟು ಅದರಿಂದ ರಿಸಲ್ಟ್ ಚೆನ್ನಾಗಿ ಬಂತು ಅಂದರೆ ಗೊತ್ತಿರೋ ಅಕ್ಕಪಕ್ಕ ರೈತರುಗಳಿಗೆ ಹೇಳಿ. ಯಾಕೆಂದರೆ ಅವರು ಕೂಡ ಅಟ್ಲೀಸ್ಟ್ ಏನು ಸ್ಪ್ರೇ ಮಾಡಬೇಕು ಅಂತ ಅವರಿಗೂ ಗೊತ್ತಿರೋದಿಲ್ಲ. ಕೆಲವರು ಓದಿರೋ ಇರ್ತೀರ, ನೀವು ಮನೇಲಿ ತಿಳ್ಕೊಂಬಿಟ್ಟು ನೋಡಿ ಅಪ್ಪ ಅಮ್ಮಂಗೆ ಸಹಾಯ ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಯಾವುದೇ ಕಾರಣಕ್ಕೂ ಅಂಗಡಿಗಳಿಗೆ ಹೋದ್ಮೇಲೆ ನೀವು ಡಿಸಿಷನ್ ತೊಗೊಬೇಡಿ, ನೀವೇ ಡಿಸೈಡ್ ಮಾಡಿಬಿಟ್ಟು ಅಂಗಡಿಗಳಿಗೆ ಹೋಗಿ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಿ. Okay, thank you.